ನಮಸ್ಕಾರ, PREETHIYINDA KALA ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ಇದು ದೀಪಾವಳಿಯ ಇಂದಿನ ಭಾನುವಾರದ ವ್ಲಾಗ್ ಇದು. ಹಾಗೆಯೇ ಒಂದು ಚಿಕ್ಕ ಮಿನಿ ವ್ಲಾಗ್ ಥರ ಮಾಡಿದ್ದೀನಿ. ಹಾಗಾಗಿ ಇದು ಮಶ್ರೂಮ್ದು ರೈಸ್ ರೆಸಿಪಿ ಮಾಡ್ತಾ ಇದ್ದೆ. ಹಾಗಾಗಿ ಮಶ್ರೂಮ್ನ ನೋಡ್ರಿ ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಮೇಲ್ಗಡೆ ಒಂದು ಸಿಪ್ಪೆ ಇರುತ್ತಲ್ಲ, ಅದನ್ನೆಲ್ಲನೂ ಅದರಲ್ಲಿ ಮಣ್ಣು ಮತ್ತು ಒಂಥರ ಕೆಂಪು ಕೆಂಪುಗೆಲ್ಲ ಇರುತ್ತೆ, ಅದನ್ನೆಲ್ಲನೂ ನೋಡ್ರಿ ಈ ಥರ ಸಿಪ್ಪೆನ ತೆಕ್ಕೊಂಬಿಡ್ಬೇಕು. ತೆಕ್ಕೊಂಡ್ರೆ ತುಂಬ ನೀಟಾಗಿರುತ್ತೆ. ತೆಕ್ಕೊಂಡು ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕುಕ್ಕರನ್ನು ಇಟ್ಕೊಂಡ್ಬಿಟ್ಟು ಅದಕ್ಕೆ ಎಣ್ಣೆ, ತುಪ್ಪ ಏನು ಬೇಕಾದ್ರೂ ಹಾಕೋಬೋದು. ನಾನಿಲ್ಲಿ ಕಡಲೆಕಾಯಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು, ನೀವು ಎಷ್ಟು ಕ್ವಾಂಟಿಟಿಲಿ ಮಾಡ್ತೀರೋ ಅಷ್ಟು ಎಣ್ಣೆ ತುಪ್ಪ ಹಾಕ್ಕೊಳ್ಳಿ. ಈಗ ನಾನಿದಕ್ಕೆ ಕೆಲವೊಂದು ಸ್ಪೈಸಸ್ಗಳನ್ನ ಹಾಕಿದ್ದೀನಿ. ಒಂಚೂರು ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಸ್ಪೈಸಸ್ಗಳು ಅವುಗಳನ್ನ ಹಾಕ್ಕೋಬೋದು. ಬೇಡ ಅಂದರೆ ಸ್ಕಿಪ್ ಆದರೂ ಮಾಡ್ಕೋಬೋದು. ಹಾಗಾಗಿ ಆ ಸ್ಪೈಸಸ್ಗಳನ್ನ ಹಾಕಿಬಿಟ್ಟು ಮತ್ತು ಈಗ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಚ ನೀಟಾಗಿ ಕ ವಾಶ್ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಒಂಥರ ಕಸೂರಿ ಮೇಥಿ ಹಂಗೆ ಡ್ರೈ ಡ್ರೈ ಆಗಿ ಆಗುತ್ತಲ್ಲ ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆಯೇ ಸೊಪ್ಪೆಲ್ಲನೂ ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯನ್ನು ಹಾಕಬೇಕು. ಇದಕ್ಕೆ ತರಕಾರಿ ಏನೂ ಹಾಕಿಲ್ಲ, ಆದ್ದರಿಂದ ಸ್ವಲ್ಪ ಈರುಳ್ಳಿನೇ ಕ್ವಾಂಟಿಟಿ ಜಾಸ್ತಿ ಹಾಕಿದ್ದೀನಿ. ಸ್ವಲ್ಪ ನಿಮಗೆ ಎಷ್ಟು ಬೇಕಂದರೆ ಅಷ್ಟು ಹಾಕ್ಕೋಬೋದು. ಈರುಳ್ಳಿ ಬೇಗ ಸಾಫ್ಟ್ ಆಗಬೇಕು ಅಂತಂದರೆ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಹಾಕ್ಕೊಂಡ್ರೆ ಈರುಳ್ಳಿ ಬೇಗನೆ ಫ್ರೈ ಆಗುತ್ತೆ. ಹಾಗೆಯೇ ಈರುಳ್ಳಿ ಫ್ರೈ ಆದ ನಂತರನೇ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೋಬೇಕು. ಹಾಗೆಯೇ ಈಗ ಟೊಮೊಟೊ ಒಂದು ದೊಡ್ಡ ಸೈಜು ಒಂದು ನಾಲ್ಕು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊ ಯಾಕೆಂದರೆ ಇದಕ್ಕೆ ಸ್ವಲ್ಪ ಮೊಸರು ಹಾಕೋದ್ರಿಂದ ಟೊಮೊಟೊ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಸೈಜ್ದು ಒಂದೆರಡು ಟೊಮೊಟೊ ಹಾಕ್ಕೊಂಡು ಅದನ್ನು ಸಣ್ಣಗೆ ಹೆಚ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ಸಾಫ್ಟ್ ಆಗೋವರೆಗೂ, ಟೊಮೊಟೊ ಎಷ್ಟು ಸಾಫ್ಟ್ ಆಗುತ್ತೋ ಅಷ್ಟು ಟೇಸ್ಟ್ ಬರುತ್ತೆ ಯಾವುದೇ ಡಿಶ್ ಆಗ್ಬೋದು. ಈಗ ಅದಕ್ಕೆ ಕೆಲವೊಂದು ಸ್ಪೈಸಸ್ಗಳನ್ನ ಸೇರಿಸ್ತೀನಿ. ಸ್ವಲ್ಪ ಬರೀ ಧನಿಯಾ ಪುಡಿ, ಪಲಾವ್ ಮಸಾಲ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ಇದು ಈ ಮಸಾಲೆ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಟೇಸ್ಟಾಗಿ ಬರುತ್ತೆ ಮಶ್ರೂಮ್ ರೈಸು. ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ. ಹಾಗೆಯೇ ಇದು ಬಂದುಬಿಟ್ಟು ಮಶ್ರೂಮ್ನ ಉಪ್ಪು, ಅರಿಶಿನ ಮತ್ತು ಮೊಸರಲ್ಲಿ ಮ್ಯಾರಿನೇಷನ್ ಮಾಡಿಟ್ಟಿದ್ದೆ ಒಂದು ಅರ್ಧ ಗಂಟೆ. ಹಿಂಗೆ ಮಾಡಿಡೋದ್ರಿಂದ ಮಶ್ರೂಮ್ಗೆ ಚೆನ್ನಾಗಿ ಮಾ ಉಪ್ಪು ಎಲ್ಲ ಹಿಡ್ಕೊಳ್ಳುತ್ತೆ. ಏಕೆಂದರೆ ಮಶ್ರೂಮ್ ಆಲ್ರೆಡಿ ಸಪ್ಪೆ ಇರುತ್ತೆ. ಹಾಗಾಗಿ ಈ ಥರ ಮ್ಯಾರಿನೇಷನ್ ಮಾಡಿ ಹಾಕೋದ್ರಿಂದ ನೀಟಾಗಿ ಮಸಾಲೆಗಳನ್ನ ಇಟ್ಕೊಂಡಿರುತ್ತೆ. ಉಪ್ಪು ಒಂದು ಚೆನ್ನಾಗಿ ಇಟ್ಕೊಂಡ್ರೆ ಸಾಕು. ಮಸಾಲೆಗಳೆಲ್ಲ ನೋಡಿರಿ, ಮಸಾಲೆ ಇಟ್ಕೋಬೇಕು ಅಂದರೆ ಈ ಥರ ನೀಟಾಗಿ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಡ್ರೈ ಆಗೋವರೆಗೂ ಅದರಲ್ಲಿರ್ತಕ್ಕಂಥ ನೀರೆಲ್ಲ ಬರ್ ಬರುತ್ತೆ ನೋಡಿರಿ ಈಚೆ. ಅದು ಈಚೆ ನೀರೆಲ್ಲ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಾಗೆಯೇ ನಾವು ಯಾ ರೈಸ್ ಹಾಕ್ಕೊಂಡಿರ್ತೀವಲ್ಲ, ಒಂದು ಗ್ಲಾಸ್ ರೈಸ್ಗೆ ಎರಡು ಗ್ಲಾಸ್ ನೀರಂತಲೇ ನೀರನ್ನು ಹಾಕ್ಕೋಬೇಕು. ನೀರಾದರೂ ಹಾಕ್ಕೋಬೋದು, ಇಲ್ಲ ಸ್ಪೆಷಲಾಗಿ ಮಾಡ್ತೀವಿ ಅಂದರೆ ತೆಂಗಿನಕಾಯಿ ಹಾಲಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಜೀರಾ ರೈಸನ್ನು ಹಾಕ್ಕೊಂಡು, ನೀವು ಬೇಕಂದರೆ ಬಾಸುಮತಿ ರೈಸು ಅಥವಾ ಸೋನಾ ಮಸೂರಿ ರೈಸು ಯಾವ್ದು ಬೇಕಂದ್ರೂ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ರೈಸನ್ನು ಹಾಕ್ಕೋಬೋದು. ನಾನಿಲ್ಲಿ ಜೀರಾ ರೈಸನ್ನು ಯೂಸ್ ಮಾಡಿದ್ದೀನಿ. ಹಾಗಾಗಿ ನೋಡಿ, ಜೀರಾ ರೈಸ್ ಹಾಕಿ ಅದು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಂಬಿಟ್ಟು ವಿಷಲ್ ಬರೆಸ್ಕೋಬೇಕು, ಒಂದೆರಡು ಕೂಗು ಕೂಗಿಸ್ಕೋಬೇಕು. ಅದಾದ ನಂತರ ಹೇಗಾಗಿದೆ ಅನ್ನೋದನ್ನು ನೋಡೋಣ. ನೋಡಿ, ತುಂಬಾ ಚೆನ್ನಾಗಾಗಿದೆ. ಹೇಳ್ಬೇಕಂತಂದರೆ ಮೇಲ್ಗಡೆ ಹೀಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಏನಂತ ಹೇಳಿದ್ರೆ ಈ ಜೀರಾ ರೈಸು ಈ ಥರ ಕುಕ್ಕರ್ಗೆ ಹಾಕಿದ್ರೆ ಸ್ವಲ್ಪ ಜ್ಯೂಸಿ ಜ್ಯೂಸಿ ಥರ ಆಗುತ್ತೆ. ಇದು ಇರೋದೇ ಹಾಗೇನೆ. ಈ ಜೀರಾ ರೈಸ್ನ ಈ ಥರ ಹಾಕಿದ್ರೆ, ನಾನು ಮಾಡಿರೋ ಅನುಭವ ಹೇಳ್ತಾ ಇದ್ದೀನಿ, ಯಾರು ಹೆಂಗೋ ಗೊತ್ತಿಲ್ಲ, ನಾನು ಯಾವಾಗ ಮಾಡಿದ್ರೂ ಜೀರಾ ರೈಸಲ್ಲಿ ಈಗ ಈ ಥರ ಬಿರಿಯಾನಿ ಆಗಿರ್ಬೋದು ಅಥವಾ ಮಶ್ರೂಮ್ ರೈಸ್ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಸ್ವಲ್ಪ ಇದೇ ಕುಷ್ಕ ರೈಸ್ ಆಗಿರ್ಬೋದು, ಇದೇ ಥರನೇ ಸ್ವಲ್ಪ ಜ್ಯೂಸಿ ಜ್ಯೂಸಿಯಾಗಿ ಬರುತ್ತೆ. ಇದು ತುಂಬಾ ಟೇಸ್ಟಾಗಿರುತ್ತೆ. ನನಗಂತೂ ಎಕ್ಸ್ಪೆಷಲಿ ತುಂಬಾ ಇಷ್ಟ ಆಗುತ್ತೆ ಈ ಥರ ಸ್ವಲ್ಪ ಜ್ಯೂಸಿ ಜ್ಯೂಸಿಯಾಗಿದ್ದರೆ ಈ ಥರ ರೈಸ್ ಐಟಮು ಚೆನ್ನಾಗಿರುತ್ತೆ. ಇದನ್ನು ಮಿಕ್ಸ್ ಮಾಡಿದ ತಕ್ಷಣವೇ ಸರ್ವ್ ಮಾಡಬಾರ್ದು, ಒಂದು ಐದು ನಿಮಿಷ ಬಿಟ್ಬಿಟ್ಟು ದಮ್ ಕಟ್ಟೋದಕ್ಕೆ ಬಿಟ್ಬಿಟ್ಟು ನಂತರ ಸರ್ವ್ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಈ ಥರ ಈ ಥರ ಒಂದು ನೀವು ಟ್ರೈ ಮಾಡಿ ನೋಡಿರಿ, ಹೇಗಾಗಿತ್ತು ಅನ್ನೋದನ್ನು ಕಮೆಂಟ್ಸ್ ಮಾಡಿ. ಹಾಗೆಯೇ ಅದಕ್ಕೆ ಮೊಸರು ಬಜ್ಜಿ, ನಮ್ಮನೇಲಿ ಯಾರು ಜಾಸ್ತಿ ಮೊಸರು ಮೊಸರು ಬಜ್ಜಿನ ಯೂಸ್ ಮಾಡಲ್ಲ ಈ ಉಪ್ಪಿಟ್ಟು ಪಲಾವು ಬಿರಿಯಾನಿಗಳಿಗೆ. ನನ್ನ ಮಗನಿಗೆ ಮಾತ್ರ ಅದು ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ತುಂಬ ಮೊಸರು ಬಜ್ಜಿ ಕೇಳ್ತಿರ್ತಾನೆ. ಹಾಗಾಗಿ ಅವನಿಗಷ್ಟೇ ಸ್ವಲ್ಪ ಮೊಸರು ಬಜ್ಜಿ ಮಾಡಿದ್ದೆ. ಮೊಸರು ಬಜ್ಜಿ ಮತ್ತು ಮಶ್ರೂಮ್ ರೈಸ್ ಜೊತೆಗೆ ಭಾನುವಾರ ಸ್ಪೆಷಲ್ ಆಯಿತು. ಹಾಗೆಯೇ ತಿಂಡಿ ಆದ ತಕ್ಷಣವೇ ಎಲ್ಲ ಕ್ಲೀನ್ ಮಾಡಿ ಉಳಿದಿದ್ದೆಲ್ಲನೂ ಬಟ್ಲಿಗೆ ಹಾಕ್ಬಿಟ್ಟು ಈಗ ಒಂದು ನೀರನ್ನು, ಬಿಸಿ ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಇದು ಚೆನ್ನಾಗಿ ಬಿಸಿ ಆಗಬೇಕು, ಕುದಿಬೇಕು. ಆ ಥರ ಚೆನ್ನಾಗಿ ನೋಡ್ರಿ, ಈ ಥರ ನೀಟಾಗಿ ನೀರನ್ನು ಮಳ್ಳೋ ಥರ ಕುದಿಸ್ಕೊಂಬಿಟ್ಟು ಈಗ ಇದು ಬಾದಾಮಿ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಕೆ ಜಿಯಷ್ಟು ಬಾದಾಮಿನ ತೊಗೊಂಬಿಟ್ಟು ಈ ಕುದಿಯೋ ಅಂಥ ನೀರನ್ನು, ಇಲ್ಲಾಂದರೆ ನೀವು ಇದು ಸ್ಟೋವ್ ಮೇಲೇ ಒಂದು ಒಂದು ನಿಮಿಷ ಕುದಿಸ್ಕೊಂಡ್ರೂ ನಡೆಯುತ್ತೆ. ಇಲ್ಲಾಂದರೆ ಈ ಥರ ಕುದಿಯತಕ್ಕಂಥ ನೀರನ್ನು ಈ ಬಟ್ಲಿಗೆ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ಬೇಗ ಸಿಪ್ಪೆ ಬಿಟ್ಬಿಡುತ್ತೆ. ಒಂದು ಐದು ನಿಮಿಷ ಒಂದು ಐದು ನಿಮಿಷ ಇಟ್ಬಿಟ್ರೆ ಸಾಕು ನೋಡ್ರಿ. ಇದು ಒಂದು ಐದು ನಿಮಿಷ ಆದಮೇಲೆ ನೋಡ್ತೀನಿ, ಇನ್ನೂ ಸಿಪ್ಪೆ ಬಿಡ್ತಾ ಇಲ್ಲ, ಸ್ವಲ್ಪ ಗಟ್ಟಿ ಇದೆ. ಹಾಗಾಗಿ ಇನ್ನೊಂದು ಎರಡು ನಿಮಿಷ ಹಂಗೆ ಮುಚ್ಚಿಡ್ತಾ ಇದ್ದೀನಿ ನೋಡ್ರಿ. ಸ್ವಲ್ಪ ಸಿಪ್ಪೆ ಬಿಟ್ಟಿಲ್ಲ ಇನ್ನೂ. ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಬಿಟ್ಬಿಡುತ್ತೆ. ಈ ಅವರೆಕಾಳು ಹೇಗೆ ಇಚ್ಕ ಅವರೆಕಾಳು ಮಾಡ್ತೀವಲ್ಲ ಆ ಥರ ನೀಟಾಗಿ ಬಂದ್ಬಿಡುತ್ತೆ ನೋಡ್ರಿ. ಇನ್ನೊಂದು ಐದು ನಿಮಿಷ ಬಿಟ್ಟಾದಮೇಲೆ ಹಿಚ್ಕಿ ನೋಡ್ತಾ ಇದ್ದೀನಿ. ಇವಾಗ ನೋಡ್ರಿ, ಈ ಥರ ಮೇಲ್ಗಡೆ ಎಲ್ಲ ರಿಂಕಲ್ಸ್ ಬರಬೇಕು. ಈ ಮೇಲ್ಗಡೆ ರಿಂಕಲ್ಸ್ ಬಂದುಬಿಟ್ರೆ ನೀಟಾಗಿ ಸಿಪ್ಪೆ ಬಿಟ್ಬಿಡುತ್ತೆ. ಏನಂದರೆ ಅದು ಸಿಪ್ಪೆ ನೆಂದ್ಬಿಟ್ಟು ನೀಟಾಗಿ ಬಿಡುತ್ತೆ ನೋಡ್ರಿ.
ಚೆನ್ನಾಗಿ ಬಿಟ್ಟಿದೆ. ಇವಾಗ ಇದನ್ನು ಎಲ್ಲ ಈ ಅವರೆಕಾಳು ಸಿಪ್ಪೆ ಹಿಚ್ಕ ಅವರೆಕಾಳು ಮಾಡ್ಕೋತೀವಲ್ಲ, ಆ ಥರ ಎಲ್ಲ ಹಿಂಗೆ ಹಿಚ್ಕಿ ಇದು ಮಾಡ್ಕೊತೀನಿ, ಸಿಪ್ಪೆ ತಗೊಂಡು ಇಟ್ಕೊತೀನಿ. ಈಗ ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ಒಣಗಿಸ್ಬಿಟ್ಟು ಉಪ್ಪಾಕಿ ಹುರಿದ್ಬಿಟ್ಟು ಹಂಗೆ ಇಟ್ಕೊತೀನಿ. ಹಂಗೆ ಸ್ನ್ಯಾಕ್ಸ್ ಥರ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇಲ್ಲ ಅಥವಾ ಶೇಕ್ಗಳು, ಮಿಲ್ಕ್ ಶೇಕ್ಗಳು ಮಾಡ್ತೀವಲ್ಲ, ಅದಕ್ಕೆ ಹಾಕ್ಬಿಟ್ಟು ಒಂದೆರಡು ಇದು ಬಾದಾಮಿ ನೆನೆಸ್ಬಿಟ್ಟು ಒಂದು ಸ್ವಲ್ಪ ಒಂದು ಸ್ವಲ್ಪ ಗೋಡಂಬಿ ನೆನೆಸ್ಬಿಟ್ಟು ಅದಕ್ಕೆ ರುಬ್ಬಿಟ್ಟು ಒಂದು ಬನಾನ ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಮಿಕ್ಸಿ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಮಿಲ್ಕ್ ಶೇಕ್ ಮಾ ಸಖತ್ತಾಗಿರುತ್ತೆ ಕುಡಿಯೋದಕ್ಕೆ. ಅದು ಆ ಥರನೂ ಮಾಡ್ತೀನಿ. ಹಂಗೆ ಹುರಿದ್ಬಿಟ್ಟು ತಿನ್ನೋದಕ್ಕೂ ಸಹ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಯಾವ ಥರ ಹುರಿತೀನಿ ಅನ್ನೋದನ್ನ ತೋರಿಸ್ತೀನಿ. ನೋಡಿರಿ, ಈ ಥರ ಬೇಗ ಬೇಗ ಬಿಡಿಸ್ಕೊಂಬಿಡ್ಬೇಕು. ಏನು ಮೆತ್ತಗಾಗಿರಲ್ಲ, ಎರಡೇ ಎರಡು ಒಂದು ಐದು ನಿಮಿಷ ಅಷ್ಟೇ ಬಿಸಿನೀರಲ್ಲಿ ಹಾಕಿರೋದ್ರಿಂದ ನೋ ಹಿಂಗೆ ಉಗುರು ನೆಟ್ಬಿಟ್ಟು ತೋರಿಸಿದ್ದೀನಿ, ಏನು ನೆಂದಿರಲ್ಲ ಜಾಸ್ತಿನ. ನೋಡಿರಿ, ಈ ಥರ ಪಟ ಪಟ ಸಿಪ್ಪೆ ಬಿಟ್ಬಿಡುತ್ತೆ. ನೋಡಿರಿ, ಒಂದು ಹತ್ತು ನಿಮಿಷಕ್ಕೆಲ್ಲನೂ ಬಿಡ್ಸಾಕ್ಬಿಡ್ಬೋದು. ಬಿಡಿಸ್ಕೊಂಡು ಸಿಪ್ಪೆ ಮತ್ತು ಬಾದಾಮಿನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈ ಸಪ್ರೇಟ್ ಮಾಡ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೋಡಿರಿ, ಏನು ಅಷ್ಟೊಂದು ನೆಂದಿಲ್ಲ, ಗಟ್ಟಿನೇ ಇದೆ. ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಬಿಡ್ಬೇಕು ಒಂದೆರಡು ಸಾರಿ. ಅದು ವೈಟ್ ವೈಟ್ ಹಾಲು ಹಾಲು ಥರ ಏನಿರುತ್ತೆ ಅದೆಲ್ಲ ಹೋಗುತ್ತೆ. ನೀಟಾಗಿ ವಾಶ್ ಮಾಡ್ಕೊಂಬಿಟ್ಟು ಒಣಗಿಸ್ಕೊಂಬಿಡ್ಬೇಕು ಚೆನ್ನಾಗಿ. ನೋಡಿ, ಅವತ್ತು ಬಿಸಿಲು ಚೆನ್ನಾಗಿತ್ತು. ಬಿಸಿಲು ಚೆನ್ನಾಗಿದ್ದಾಗೆಲ್ಲ ಈ ಥರ ಕೆಲಸಗಳು ಮಾಡ್ಕೋಬೇಕು. ಬಿಸಿಲು ಚೆನ್ನಾಗಿದ್ದರಿಂದ ಮೇಲ್ಗಡೆ ಒಣಗಾಕಿದ್ದೆ. ನೋಡಿರಿ, ಈ ಥರ ಮನೆಯಲ್ಲಿ ಫ್ರೀಯಾಗಿದ್ದಾಗ ಈ ಥರ ಹೆಲ್ತಿ ಸ್ನ್ಯಾಕ್ಸ್ಗನ್ನು ಆಗುತ್ತೆ ಹುರಿದಿಟ್ಬಿಟ್ರೆ. ಮತ್ತು ಈ ಬೆಳಗ್ಗೆ ಹೊತ್ತು ತಿಂತಾರಲ್ವ ಬಾದಾಮಿನ ನೆನೆಸ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು, ಹಂಗಾಗಿ ಬೆಳಗ್ಗೆ ಅರ್ಜೆಂಟಲ್ಲಿ ಸಿಪ್ಪೆ ತೆಗೆದು ನೆನೆಸಿ ಸಿಪ್ಪೆ ತೆಗೆದು ಇದನ್ನು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ರಾತ್ರಿ ಒಂದು ನಾಲ್ಕೈದು ನೆನೆಸ್ಬಿಟ್ರೆ ಬೆಳಗ್ಗೆ ತಕ್ಷಣವೇ ಎದ್ದ ತಕ್ಷಣವೇ ಲೇಟ್ ಆಗಲಿ ಏನಾದ್ರೂ ಬೇಗ ತಿನ್ಕೊಂಬಿಡ್ಬೋದು. ಹಾಗೆಯೇ ಅವತ್ತು ಸಂಡೇ ಆಗಿದ್ದರಿಂದ ನಾನು ನಾಟಿ ಕೋಳಿ ಮೊಟ್ಟೆನೇ ಜಾಸ್ತಿ ಯೂಸ್ ಮಾಡೋದು. ಅವರು ಸಂಡೇನೇ ಈ ಥರ ಬರ್ತಿರ್ತಾರೆ ಮನೆ ಹತ್ರನೇ. ನಾನು ಒಂದು ಐವತ್ತು ನಾಟಿ ಕೋಳಿ ಮೊಟ್ಟೆ ತೊಗೊಂಡಿದ್ದೆ. ನಾನು ಸ ಇವು ತುಂಬಾ ಚಿಕ್ಕ ಚಿಕ್ಕದಾಗಿರ್ತವೆ ನಾಟಿ ಕೋಳಿ ಮೊಟ್ಟೆ, ಆದ್ದರಿಂದ ಮನೆ ಹತ್ರನೇ ಬರ್ತಾರಲ್ವ, ಸ್ವಲ್ಪ ಐ ಒಂದು ಐವತ್ತು ನೂರು ಹಿಂಗೆ ತೊಗೋತಾ ಇರ್ತೀನಿ. ಒಂದು ತಿಂಗಳು ಒಂದೂವರೆ ತಿಂಗ್ ಒಂದೂವರೆ ತಿಂಗಳು ಬರುತ್ತೆ. ಏಕೆಂದರೆ ಇದು ತುಂಬಾ ಚಿಕ್ಕದಾಗಿರೋದ್ರಿಂದ ಜಾಸ್ತಿ ಕ್ವಾಂಟಿಟಿಲೇ ಹಾಕಬೇಕಾಗತ್ತೆ. ಏನಾರು ಇದೇನು ಎಗ್ ರೈಸ್ ಆಗಿರ್ಬೋದು ಅಥವಾ ಎಗ್ ಬುರ್ಜಿ ಆಗಿರ್ಬೋದು, ಆಮ್ಲೆಟ್ ಆಗಿರ್ಬೋದು, ಅದಕ್ಕೆಲ್ಲ ಮಾಮೂಲಿ ಮೊಟ್ಟೆಗಳು ಒಂದು ಹಾಕೋದು ಇದು ಎರಡು ಹಾಕಬೇಕಾಗುತ್ತೆ. ಅದರಿಂದ ಜಾಸ್ತಿ ಕ್ವಾಂಟಿಟಿಲೇ ತಗೊಂಡು ಇಟ್ಕೊಂಬಿಟ್ಟಿರ್ತೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಈ ಥರ ಎಲ್ಲ ಸ್ವಲ್ಪ ಕೆಲಸಗಳು ಮಾಡ್ಕೋಬೇಕಾಗುತ್ತೆ ಫ್ರೀಯಾಗಿದ್ದಾಗ. ಹಾಗೆಯೇ ಹಿಂಗೋಯ್ತು ನನ್ನ ಸಂಡೇ ರೊಟೀನು. ಹಾಗೆಯೇ ಎಲ್ರಿಗೂ ಯಾವುದು ಇಷ್ಟ ಆಗಿದೆ ಅನ್ನೋದನ್ನು ಕಮೆಂಟ್ಸ್ ಮಾಡಿ. ಕೊನೆಯವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಸಹ ತುಂಬಾ ಧನ್ಯವಾದಗಳು. ಹಾಗೆಯೇ ಇದು ಇದೆಲ್ಲ ಮುಗಿಸ್ಕೊಂಡು ಮತ್ತು ಸಂಜೆ ಫಿಲಮ್ಗೆ ಅಂತ ಹೋಗ್ತೀವಿ, ಕಾಂತಾರ ಫಿಲಮ್ ಮೂವಿಗೆ. ತುಂಬ ದಿವಸ ಆಗಿತ್ತು ನಾವು ಫ್ಯಾಮಿಲಿ ಮೂವಿಗೆ ಹೋಗಿ, ಆದ್ದರಿಂದ ಕಾಂತಾರ ಮೂವಿ ನೋಡಿಕೊಂಡು ಅವತ್ತಿನ ಸಂಡೇನ ಎಂಡ್ ಮಾಡಿದ್ವಿ. ಇವತ್ತಿನ ಸಂಡೇ ತುಂಬಾ ಖುಷಿ ಖುಷಿ ಆಗೋಯಿತು. ಹಾಗೆಯೇ ಕೊನೆ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ ತುಂಬಾ ಧನ್ಯವಾದಗಳು. Thanks for watching. Take care. Bye, see you.